ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಎಕ್ಸಾಮ ಯಾವಾಗ ನಡೀತದ, ಅದೇ ರೀತಿ ಯಾವ ರೀತಿ ಸ್ಟಡಿ ಮಾಡಬೇಕು, ಕೋಚಿಂಗ್ ಹೋಗಬೇಕಾ ಬೇಡವಾ ಅಂತ ಅದನ್ನು ಕೂಡ ಇಲ್ಲೇ ತಿಳ್ಕೊಂಬರೋಣ. ಅದೇ ರೀತಿ ಸೆಲ್ಫ್ ಸ್ಟಡಿ ಮಾಡಿ ಅದೇ ರೀತಿ ಸೆಲ್ಫ್ ಸ್ಟಡಿ ಮಾಡೋರಿಗೆ ಯಾವ ಬುಕ್ಸನ್ನು ಓದಬೇಕಂತ ಅದನ್ನು ಕೂಡ ಈಗ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಈ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇನ್ನೂ ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಯಾಕಪ್ಪ ಅಂದರೆ ಕೊನೆಯ ದಿನಗಳು ಬಂದಾಗ ಈ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಕೊನೆಯ ದಿನ ಇರ್ತದೆ. ಸ್ನೇಹಿತರೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಆದ ಕಾರಣ ಜಾಸ್ತಿ ಜನ ಅಪ್ಲಿಕೇಶನನ್ನು ಹಾಕ್ತಿರ್ತಾರೆ. ಅದಕ್ಕಾಗಿ ಸರ್ವರ್ ಕೂಡ ಬ್ಯುಸಿ ಆಗೋ ಸಾಧ್ಯತೆ ಇರ್ತದೆ. ಒಂದು ಲಾಸ್ಟ್ ಎರಡು ದಿವಸ, ಮೂರು ದಿವಸ ಇದ್ದ ನೀವೇನಾದರೂ ಅಪ್ಲಿಕೇಶನನ್ನು ಹಾಕಕ್ಕೆ ಹೋದ್ರಂದ್ರೆ ಸರ್ವರ್ ಬ್ಯುಸಿ ಬಂದು ನಿಮ್ಮದು ಅಪ್ಲಿಕೇಶನ್ ಕೂಡ ಅಪ್ಲೈ ಆಗಲ್ಲ. ಅದಕ್ಕಾಗಿ ಇನ್ನೂ ಇದುವರೆಗೂ ಕೂಡ ಅರ್ಜಿನ ಯಾರು ಸಲ್ಲಿಸಿಲ್ಲ, ಆದಷ್ಟು ಹೋಗಿ ಅರ್ಜಿನ ಸಲ್ಲಿಸಿ ಬನ್ನಿ. ಸ್ನೇಹಿತರೆ, ಈಗ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಈಗ ಒಂದಿಷ್ಟು ಮಂದಿ ಆಲ್ರೆಡಿ ಅರ್ಜಿನ ಸಲ್ಲಿಸಿದ್ರಿ, ಗ್ರೂಪ್ ಡಿದು ಎಕ್ಸಾಮ್ ಯಾವಾಗ ನಡೀತದೆ ಅಂತ ಕೇಳಿದ್ರಿ. ಸ್ನೇಹಿತರೆ, ಅದಕ್ಕೂ ಮೊದಲು ಗ್ರೂಪ್ ಡಿ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಕೆಲವು ನೋಟ್ಸ್ಗಳು ಇರ್ತವೆ, ಕಡಿಮೆ ಬೆಲೆಗೆ ನೋಟ್ಸ್ ಕೂಡ ಇರ್ತವೆ. ಯಾರಿಗಾದರೂ ಬೇಕಾಯ್ತು ಈ ನೋಟ್ಸನ್ನು ತೆಗೆದುಕೊಳ್ಬೋದು.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ನೋಡಿದ್ರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಈ ಈ ನೋಟ್ಸಲ್ಲಿ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸ್ತಾರೆ. ಒಂದು ಏಯ್ಟಿ ಪರ್ಸೆಂಟ್ ಆದರೂ ಕೂಡ ಆಲ್ಮೋಸ್ಟ್ ಪ್ರಿಪೇರ್ ಆಗೋಕ್ಕೆ ನಿಮ್ಗೆ ಈಸಿ ಆಗೋಂಥ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, ಆಲ್ಮೋಸ್ಟ್ ಈ ನೋಟ್ಸಲ್ಲಿ eighty to ninety percent syllabus cover ಆಗಿದ್ದ ನೋಟ್ಸ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಕೂಡ ಪಡಿಬೋದು. ಸ್ನೇಹಿತರೆ, ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, ಗ್ರೂಪ್ ಡಿದು ಎಕ್ಸಾಮ್ ಯಾವ ನಡೀತೈತೆ. ಸ್ನೇಹಿತರೆ, ಮೊದಲಿಗೆ ಇದ್ರದ್ದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರುವುದು ಫೆಬ್ರವರಿ ಇಪ್ಪತ್ತೆರಡಕ್ಕೆ. ಈ ಅರ್ಜಿ ಸಲ್ಲಿಸುವ ದಿನಾಂಕ ಆದ ನಂತರ ಮತ್ತೆ ಇನ್ನೊಮ್ಮೆ ನಿಮಗೆ ಒಂದಿಷ್ಟು ಏನಾದರೂ ಅರ್ಜಿ ಸಲ್ಲಿಸುವಾಗ ಒಂದಿಷ್ಟು ಅಡೆತಡೆ ಅಂದ್ರೆ ಏನೋ ಸರ್ವರ್ ಬ್ಯುಸಿ ಕಾರಣ ಏನಾರ ಬಂದ್ರೆ ಮತ್ತೆ ಒಂದು ಐದು ದಿನ ಹತ್ತು ದಿನ ರಿಲ್ಯಾಕ್ಸೇಷನ್ ಕೊಟ್ಟು ಮತ್ತೆ ಅರ್ಜಿ ಸಲ್ಲಿಸಲು ದಿನಾಂಕನ ಪೋಸ್ಟ್ಪೋನ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ಇದು ಬಂದು ಕೆಲವೊಮ್ಮೆ ಮಾತ್ರ ಏನಾರ ಅರ್ಜಿ ಸಲ್ಲಿಸುವಾಗ ಸರ್ವರ್ ಬ್ಯುಸಿ ಬಂದು ಏನಾದರೂ ತೊಂದರೆ ಉಂಟಾದಲ್ಲಿ ಮಾತ್ರ ಕೊಡ್ತಾರೆ. ಮತ್ತು ಇದಾದ ನಂತರ ಒಂದಿಷ್ಟು ದಿನ ಆದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ಮತ್ತೆ ಎಡಿಟಿಗೆ ಆಪ್ಷನ್ ಕೂಡ ಕೊಡ್ತಾರೆ. ಅಪ್ಲಿಕೇಶನ್ ಹಾಕೋದು ಮುಗಿದ ನಂತರ ಫೆಬ್ರವರಿ ಇಪ್ಪತ್ತೆರಡಕ್ಕೇನ ಅಪ್ಲಿಕೇಶನ್ ಹಾಕೋದು ಮುಗೀತದಲ್ಲ, ಅದು ಮುಗಿದ ನಂತರ ಮತ್ತೆ ಎಡಿಟನ್ನು ಮಾಡಕ್ಕೆ ಕೊಡ್ತಾರೆ. ಏನಾರ ಹೆಸರು ಪ್ರಾಬ್ಲಮ್ ಆಗಿದ್ರೆ, ನಂಬರಲ್ಲಿ ಏನಾರ ಬದಲಾವಣೆ ಉಂಟು ಮಾಡೋದಿತ್ತಂದ್ರೆ ಅಂಥದಕ್ಕೆ ಮಾತ್ರ ಅಪ್ಲಿಕೇಶನ್ ಇದಕ್ಕೆ ಎಡಿಟ್ ಮಾಡಕ್ಕೆ ಕೊಡ್ತಾರೆ. ಜೂನ್ಗಳನ್ನ ಎಡಿಟ್ ಮಾಡೋದು ಬಿಡೋದು ಡೌಟು. ನೆಕ್ಸ್ಟ್ ಎಕ್ಸಾಮ್ ಯಾವ ನಡೀತದೆ, ಕೋಚಿಂಗ್ ಹೋಗೋದ ಬೇಡ ಅಂತ ಕೇಳಾಕತ್ತೀರಿ ಸ್ನೇಹಿತರೆ. ಎಕ್ಸಾಮ್ ಬಂದೊಂದು ಮಿನಿಮಮ್ ಒಂದು ಮೂರರಿಂದ ನಾಲ್ಕು ತಿಂಗಳು ಆದ ಮೇಲೆ ನಿಮ್ಮದು ಎಕ್ಸಾಮ್ ನಡೆಯೋ ಸಾಧ್ಯತೆ ಇರ್ತದೆ. ಯಾಕಂದರೆ ಇದು ಅಪ್ಲಿಕೇಶನ್ ಮುಗಿದ ಮೇಲೆ ಎಲ್ಲ ಫಿಲ್ಅಪ್ ಮಾಡಿಕೊಂಡು ಅವರು ಅದು ಎಕ್ಸಾಮ್ ಶಿಫ್ಟ್ ವೈಸ್ ನಡೆಸ್ತಿರ್ತಾರೆ. ಒಮ್ಮೆ ಕೆಲವೊಮ್ಮೆ ಇದ್ರದ್ದು ಐದರಿಂದ ಆರು ತಿಂಗಳು ಕೂಡ ಗ್ಯಾಪ್ ಬಿಡೋ ಸಾಧ್ಯತೆ ಕೂಡ ಇರ್ತದೆ ಅದು ಕೆಲವೊಂದು ಸಾರಿ. ಆದರೆ ಈಗ ನಾವು ಕೇವಲ ಮೂರರಿಂದ ನಾಲ್ಕು ತಿಂಗಳವರೆಗೂ ಕೂಡ ನಿಮಗೆ ಕಡ್ಡಾಯವಾಗಿ ಇಲ್ಲಿ ಕೂಡ ಟೈಮ್ ಕೂಡ ಸಿಕ್ಕೇ ಸಿಗ್ತದೆ. ಈಗ ಅಪ್ಲಿಕೇಶನ್ ಡೇಟ್ ಮುಗಿದ ಮೇಲೆ ಎಡಿಟಿಂಗ್ ಎಲ್ಲ ಮುಗಿದ ಮೇಲೆ ನಿಮ್ಮದು ಮೂರರಿಂದ ನಾಲ್ಕು ಮಂತ್ ಫಿಕ್ಸ್ ಸಿಗುತ್ತದೆ. ಅದಕ್ಕಾಗಿ ಯಾರೆಲ್ಲ ಇನ್ನೂ ಸ್ಟಡಿ ಮಾಡೋಕತ್ತಿಲ್ಲ, ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ಮತ್ತು ಸಾಕಷ್ಟು ಅಭ್ಯರ್ಥಿ ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಕೋಚಿಂಗ್ ಹೋಗ್ಬೇಕಾ ಬೇಡವಾ ಅಂತೇಳಿ. ಸ್ನೇಹಿತರೆ, ಕೋಚಿಂಗ್ ಹೋಗೋದು ಬೆಸ್ಟನೇ ಸ್ನೇಹಿತರೆ. ಯಾರ್ಯಾರೆಲ್ಲ ಕೋಚಿಂಗ್ ಹೋಗ್ಬೇಕು ಅನ್ಕೊಂಡಿದ್ರೆ ಕೋಚಿಂಗ್ಗೆ ಹೋಗಿ, ಯಾಕಂದ್ರೆ ಇನ್ನೂ ಮೂರರಿಂದ ನಾಲ್ಕು ತಿಂಗಳು ಆರಾಮಾಗಿ ನಿಮ್ಗೆ ಟೈಮ್ ಸಿಗ್ತದೆ. ಆದಷ್ಟು ಈಗ ಹೊಸ ಯಾವ್ದಾರ ಗ್ರೂಪ್ ಜಾಯ್ನಿಂಗ್ ಏನಾರ ಕೊಟ್ಟಿದ್ರಪ್ಪ ಅಂದ್ರೆ ಹೊಸ ಕೋಚಿಂಗ್ ಸೆಂಟ್ರದು ಅಲ್ಲಿ ಹೋಗಿ ಜಾಯ್ನಿಂಗ್ ಆಗ್ಬೋದು. ನೀವು ಕೋಚಿಂಗ್ ಸೆಂಟರ್ ಯಾವುದಕ್ಕೆ ಜಾಯ್ನ್ ಆಗ್ಬೇಕದು ನಿಮಗೆ ಬಿಟ್ಟಿದ್ದು. ಸಾಕಷ್ಟು ಕೋಚಿಂಗ್ ಸೆಂಟರ್ಗಳದಾವೆ. ಮೊದಲ ಸಾಕಷ್ಟು ಎರಡು ಸಾವಿರ ಹತ್ತೊಂಬತ್ತು ಅದಕ್ಕಿಂತ ಮೊದಲು ಎರಡು ಸಾವಿರ ಹದಿನೆಂಟರಾಗ ಏನೆಲ್ಲ ಕರೆದಿದ್ರಲ್ಲ, ಆ ರಿಕ್ವೈರ್ಮೆಂಟಿಗೆ ತುಂಬ ಕಷ್ಟ ಇತ್ತು ನಮ್ಮ ಕರ್ನಾಟಕ ಅಭ್ಯರ್ಥಿಗಳು. ಯಾಕಂದ್ರೆ ಕನ್ನಡದಲ್ಲಿ ಎಕ್ಸಾಮ್ ಇರ್ತಿದ್ದಿಲ್ಲ, ಕೇವಲ ಇಂಗ್ಲೀಷಲ್ಲಿ ಇರ್ತಿತ್ತು. ಅದರಲ್ಲೂ ಈಗ ಇಂಗ್ಲೀಷಲ್ಲಿ ಇದ್ದ ಕಾರಣ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸೋದೇ ಬಿಟ್ಟುಬಿಡ್ತಿದ್ರು. ಮತ್ತು ಕೋಚಿಂಗ್ಗೂ ಕೂಡ ಹೋಗ್ತಿರಲ್ಲ. ಕೋಚಿಂಗ್ ಹೋಗ್ಬೇಕಂದ್ರೂ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಬೇಕಿತ್ತು. ಅದರಲ್ಲಿ ಇದು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಡೆಲ್ಲಿ ಕಡೆ ಆಗಿರ್ಬೋದು, ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ ಈ ಸೈಡ್ ಕೋಚಿಂಗ್ ಸೆಂಟರ್ಗಳು ಭಾರಿ ಚಲೋ ಇರ್ತಾವೆ. ಚಲೋ ಯಾಕೆ ಇರ್ತಾವಪ್ಪ ಅಂದ್ರೆ ಎಕ್ಸ್ಪೀರಿಯನ್ಸ್ ಇರುವ ಕೋಚಿಂಗ್ ಸೆಂಟರ್ಗಳು ಕೂಡ ಇರ್ತಾವೆ. ಅದೇ ರೀತಿ ಅವರು ಸೆಂಟ್ರಲ್ ಗೌರ್ಮೆಂಟ್ಗೆ ಜಾಸ್ತಿ ಫೈಟನ್ನು ಮಾಡ್ತಾರೆ. ಅವರು ಸ್ಟೇಟ್ ಗೌರ್ಮೆಂಟನ್ನು ಬಿಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಜಾಸ್ತಿ ಫೈಟನ್ನು ಮಾಡ್ತಿರ್ತಾರೆ. ಅದಕ್ಕಾಗಿ ಅಲ್ಲಿ ಕೋಚಿಂಗ್ ಸೆಂಟರ್ಗೆ ಹೋಗಬೇಕಾಗಿತ್ತು. ಆದರೆ ಇಲ್ಲಿ ಎಕ್ಸಾಮನ್ನು ಕನ್ನಡದಲ್ಲಿ ಮಾಡಿದ ನಂತರ ನಮ್ಮ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಕೋಚಿಂಗ್ ಸೆಂಟರ್ಗಳು ಕೂಡ ಅದಾವು. ಯಾರೆಲ್ಲ ಕೋಚಿಂಗ್ ಹೋಗ್ಬೇಕು ಅನ್ನಕತ್ತೀರಿ ಆದಷ್ಟು ಬೇಗ ಕೋಚಿಂಗ್ಗೆ ಜಾಯ್ನ್ ಆಗಿ. ಯಾಕಂದರೆ ನಿಮ್ಮ ಕೋಚಿಂಗ್ ಮುಗಿದ ನಂತರ ಒಂದು ಮಿನಿಮಮ್ ಆದರೂ ಒಂದು ಮಂತ್ ಆದರೂ ಕೂಡ ನೀವು ಓದಬೇಕು, ಒಂದರಿಂದ ಎರಡು ಮಂತ್ ಅಂದಾಗ ಮಾತ್ರ ನೀವು ಕೋಚಿಂಗ್ದಲ್ಲಿರುವ ಎಲ್ಲ ಟ್ರಿಕ್ಗಳನ್ನು ಇಲ್ಲಿ ಅಪ್ಲೈ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ. ಅಲ್ಲಿ ಥರ ಬಂದಿದ್ದ ಒಂದು ಎರಡು ಮಂತ್ ನೀವು ಓದಿದ್ರಂದ್ರೆ ಇಲ್ಲಿ ಯಶಸ್ಸು ಕೂಡ ನೀವು ಕಾಣ್ಬೋದು. ಇಲ್ಲಿ ನಮ್ಮ ಸುತ್ತಮುತ್ತ ಭಾಗದವರು ಬಿಜಾಪುರ, ಬಾಗಲಕೋಟೆ, ಬಾಗಲಕೋಟೆಯಲ್ಲಿ ಇಲ್ಲಿ ಬಾ ಬನಹಟ್ಟಿ ಅಂತ ಬೆಸ್ಟ್ ಕೋಚಿಂಗ್ ಸೆಂಟರ್, ಅದು ಕೂಡ ಬೆಸ್ಟ್ ಇದೆ ಮತ್ತು ಚೀಪ್ ಆ್ಯಂಡ್ ಬೆಸ್ಟ್ ಕೂಡ ಇರ್ತದೆ. ಯಾರಾದರೂ ಹೊಕ್ಕಿನನ್ನಾರು ಹೋಗ್ಬೋದು ನಮ್ಮ ಬಾಗಲಕೋಟೆ ನಿಯರ್ ಇರೋ ಅಭ್ಯರ್ಥಿಗಳು. ಅದೇ ರೀತಿ ಬಿಜಾಪುರಲ್ಲೂ ಕೂಡ ಸಾಕಷ್ಟು ಈಗ ಆಲ್ರೆಡಿ ಹೊಸ ಕೋಚಿಂಗ್ ಸೆಂಟರ್ಗಳು ಕೂಡ ಆಗಿದ್ದಾವೆ. ಅದೇ ರೀತಿ ಪೊಲೀಸ್ಗೆ ಏನು ಇಲಾಖೆಗೆ ಏನು ಮಾಡ್ತಿದ್ರಲ್ಲ ಕೋಚಿಂಗ್, ಅದರಲ್ಲಿ ಅದ ಕೋಚಿಂಗ್ ಸೆಂಟರ್ದಾಗ ಇದಕ್ಕೆ ಆರ್ ಆರ್ ಬಿ ಗ್ರೂಪ್ ಡಿಗೂ ಕೂಡ ಈಗ ಕ್ಲಾಸನ್ನು ಹೇಳಕತ್ತಾರ, ಅಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಅದೇ ರೀತಿ ನಮ್ಮ ಈಗ ಧಾರವಾಡದಲ್ಲಿ ಜಾಸ್ತಿ ಕೋಚಿಂಗ್ ಸೆಂಟರ್ಗಳು ಇರೋದು, ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಕೋಚಿಂಗ್ ಸೆಂಟರ್ ಇರೋದು ಧಾರವಾಡ. ಧಾರವಾಡದಲ್ಲಿ ಎಲ್ಲ ಕೋಚಿಂಗ್ ಸೆಂಟರ್ ಆಲ್ಮೋಸ್ಟ್ ಎಲ್ಲ ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕ್ಲಾಸನ್ನು ಕೂಡ ಹೇಳಕತ್ತಿದ್ದಾರೆ.
ಅದು ಕ್ಲಾಸಿಕ್ ಆಗಿರ್ಬೋದು, ಗುರುದೇವ ಆಗಿರ್ಬೋದು, ಇನ್ಯಾವುದೇ ಆಗಿರ್ಬೋದು, ಅಲ್ಲಿ ಜಾಸ್ತಿ ಕೋಚಿಂಗ್ ಸೆಂಟರ್ಗಳು ಕೂಡ ಇರ್ತಾವೆ. ಈಗ ಯಾವುದೇ P C P S I class ಹೇಳಕತ್ತಿದ್ರು ಕೂಡ ಅದರಲ್ಲಿ ಒಂದೆರಡು ಗ್ಯಾಪ್ ಮಾಡಿ ಅದಕ್ಕೆ ಸಂಬಂಧಿಸಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಕ್ಲಾಸನ್ನು ಕೂಡ ಈಗ ತಗೋತಾ ಇದ್ದಾರೆ. ಯಾರಾದರೂ ಹೋಗ್ತೀರಂದ್ರೆ ಧಾರವಾಡಕ್ಕಾದರೂ ಹೋಗ್ಬೋದು. ಇಲ್ಲ ಆಲ್ರೆಡಿ ಹೇಳಿದೆ, ನಮ್ಮ ಬಾಗಲಕೋಟೆ ನಿಯರ್ ಬನಹಟ್ಟಿಯಲ್ಲಿ ಕೂಡ ಕ್ಲಾಸ್ ಇರ್ತಾವೆ. ಅದೇ ರೀತಿ ಈಗ ಬಿಜಾಪುರದಲ್ಲಿ ಕೂಡ ಅದಾವ, ಅದೇ ರೀತಿ ಬೆಂಗಳೂರಲ್ಲಿ ಕೂಡ ಅದಾವ. ಅದು ಹೊರತುಪಡಿಸಿ ನಿಮ್ಮ ನಿಮಗೆ ನಿಯರ್ ಇರೋ ಯಾವ ಕೋಚಿಂಗ್ ಸೆಂಟರ್ ಅದಾವೆ ಒಂದಿಷ್ಟು ಅಭ್ಯರ್ಥಿಗಳನ್ನ ಕೇಳ್ರಿ. ಆಲ್ರೆಡಿ ಜ ಡ್ಯೂಟಿ ಮಾಡಕತ್ತವ್ರನ್ನ ಅಥವಾ ಈ ಎಸ್ ಎಸ್ ಸಿ ಕೋಚಿಂಗ್ ಸೆಂಟರ್ಗೆ ಹೋದವ್ರು, ಎಸ್ ಎಸ್ ಸಿಗೆ ಸ್ಟಡಿ ಮಾಡಕತ್ತವ್ರು, ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಯಾರಾದರೂ ಕೋಚಿಂಗ್ಗೆ ಹೋಗಿದ್ರಿಂದ ಅಂಥ ಅಭ್ಯರ್ಥಿಗಳನ್ನ ಕೇಳಿ ನೀವು ಕೂಡ ಅಲ್ಲಿ ಜಾಯ್ನ್ ಆಗೋದು ಉತ್ತಮ. ನಿಮ್ಮ ಹತ್ತಿರದ ಯಾವ ನಿಮ್ಮ ಜಿಲ್ಲೆದಾಗ ಯಾವ ಇರುತ್ತಲ್ಲ ಆ ಸುತ್ತಮುತ್ತ ಅಲ್ಲಿ ಹೋಗಿ ನೀವು ಕೂಡ ಕೋಚಿಂಗ್ಗೆ ಜಾಯ್ನ್ ಆಗ್ಬೋದು. ಯಾಕಪ್ಪ ಅಂದ್ರೆ ನಿಮಗೆ ಯಾವುದು ಕಡಿಮೆ ಬೆಲೆಗೆ ಅನಿಸ್ತದೆ, ನಿಮಗೆ ಯಾವುದು ಅನುಕೂಲ ಆಗ್ತದೆ ಆ ಕೋಚಿಂಗ್ ಸೆಂಟ್ರಿಗೆ ಹೋಗ್ರಿ. ಯಾಕಂದರೆ ನಂದು ಯಾವುದೇ ರೀತಿಯಲ್ಲಿ ಕೋಚಿಂಗ್ ಸೆಂಟರ್ಗಳಿಂದ ಅಮೌಂಟನ್ನು ಪಡೆದನ್ನ ಯಾವುದೇ ರೀತಿಯ ಅಭ್ಯರ್ಥಿಗಳಿಗೆ ಹೇಳ್ತಾ ಇಲ್ಲ. ನಿಮಗೆ ಯಾವ್ದು ಇಷ್ಟ ಆಗ್ತದೆ ನೋಡಿರಿ, ಆ ಕೋಚಿಂಗ್ ಸೆಂಟರ್ಗೆ ಹೋಗಿ ನೀವು ಕೋಚಿಂಗನ್ನು ತೆಗೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಬಿಜಾಪುರದಲ್ಲಿ ಕೂಡ ಕೋಚಿಂಗ್ ಸೆಂಟರ್ ಅದಾವೆ, ಆದರೆ ಧಾರವಾಡದಲ್ಲಿ ಹೈಯೆಸ್ಟ್ ಅದಾವೆ ಕೋಚಿಂಗ್ ಸೆಂಟರ್ಗಳು. ಅಲ್ಲಿ ಒಂದು ವಾರ ಮೊದಲಿಗೆ ಹೋಗಿ ಕೋಚಿಂಗ್ ಸೆಂಟರ್ ಕೋಚಿಂಗ್ ಹೋಗ್ಬೇಕನ್ನೋರು ಒಂದು ವಾರ ಹೋಗಿ ಯಾವ್ಯಾವ ಕೋಚಿಂಗ್ ಸೆಂಟರ್ ಅದಾವೆ ನೋಡ್ಕೊಂಡು ಬನ್ನಿ. ಸಪ್ತಾಪುರಕ್ಕೆ ಹೋದ್ರಂದ್ರೆ ಸಪ್ತಾಪುರ ಜಯನಗರ ಕಡೆ ಅಲ್ಲಿ ಹೋದ್ರೆ ಎಲ್ಲ ಕೋಚಿಂಗ್ ಸೆಂಟರ್ಗಳು ಅದಾವೆ. ಒಂದೇ ಏರಿಯಾದ ಸಪ್ತಾಪುರ ಒಂದು ಏರಿಯಾದಾಗ ಒಂದು ಎಪ್ಪತ್ತರಿಂದ ಎಂಬತ್ತು ಕೋಚಿಂಗ್ ಸೆಂಟರ್ಗಳು ಇರ್ತಾವೆ. ಅಲ್ಲೇ ಹೋಗಿ ಪ್ರತಿದಿನ ಒಂದೊಂದು ಕ್ಲಾಸ್ ನೋಡಿರಿ. ಎಸ್ ಎಸ್ ಸಿದು ಯಾರು ಹೇಳ್ತಿರ್ತಾರೆ, ಅದೇ ರೀತಿ ಈಗ ಯುವರತ್ನ ಆಗಿರ್ಬೋದು, ಅದೇ ಈಗ ಹೊಸದಾಗಿ ವರಂಡ ರೇಸ್ ಅಂತ ಆಗಿದೆ, ಅದೇ ರೀತಿ ಗುರುದೇವದ ಬ್ಯಾಂಕಿಂಗ್ದು ಹೇಳ್ತಿರ್ತಾರೆ. ಈ ರೀತಿ ಸಾಕಷ್ಟು ಕೋಚಿಂಗ್ ಸೆಂಟರ್ ಅದಾವೆ. ಪ್ರತಿನಿತ್ಯ ಒಂದು ಕೋಚಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ಎಲ್ಲ ಕ್ಲಾಸ್ ಕೇಳ್ತಾರೆ ಅಥವಾ ಎರಡು ಕ್ಲಾಸ್ ಕೇಳ್ತಾರೆ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಲ್ಲಿ ನೋಡಿಕೊಂಡು ಆ ಕ್ಲಾಸಿಗೆ ಹೋಗಿ. ಫ್ರೀನೇ ಇರ್ತದೆ. ಫಸ್ಟಿಗೆ ಸ್ಟಾರ್ಟಿಂಗ್ ಒಂದೆರಡು ದಿವಸ ಟ್ರಯಲ್ ನೋಡ್ತೀನಿ ಅಂದ್ರೆ ಫ್ರೀನೇ ಹೇಳ್ತಾರೆ. ಅವಾಗ ನೋಡ್ಕೊಂಡು ಆಮೇಲೆ ನೀವು ಕೋಚಿಂಗ್ಗೆ ಜಾಯ್ನ್ ಆಗಿ. ಧಾರವಾಡ ಒಂದು ಅಂತ ಅಷ್ಟೇ ಅಲ್ಲ, ಎಲ್ಲ ಕಡೆಯೂ ಇದೇ ರೀತಿ ಇರ್ತದೆ ಫೆಸಿಲಿಟಿ. ಮೊದಲಿಗೆ ಒಂದು ಎರಡು ದಿವಸ ಕ್ಲಾಸನ್ನು ಕೇಳಿ ಆಮೇಲೆ ನೀವು ಕೋಚಿಂಗು ಕೂಡ ಜಾಯ್ನ್ ಆಗೋ ರೀತಿ ಇರ್ತದೆ. ಹೋಗಿ ಕೇಳಿ ಆಮೇಲೆ ಕೋಚಿಂಗ್ ಸೆಂಟ್ರಿಗೆ ಕೂಡ ಜಾಯ್ನ್ ಆಗಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ ಯಾವ ಬುಕ್ಸನ್ನು ಓದಬೇಕು ಅಂತೇಳಿ. ಸ್ನೇಹಿತರೆ, ಇಲ್ಲಿ ನಮ್ಮ ಕನ್ನಡದಲ್ಲಿ ಅಂತೇಳಿ ಇದುವರೆಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿಲಾಬಸನ್ನು ಕವರ್ ಮಾಡಿರೋ ನೋಟ್ ನೋಟ್ಬುಕ್ಸ್ ಅಥವಾ ಸಾರಿ ಬುಕ್ಸ್ ತುಂಬಾ ಕಡಿಮೆ ಅದಾವೆ. ಇದ್ದರೂ ಕೂಡ ಕೆಲವೊಂದು ಬುಕ್ಗಳು ಅವ್ರವ್ರ ಕೋಚಿಂಗ್ ಸೆಂಟರ್ಗೆ ಸಂಬಂಧಿಸಿದಂತೆ ಬುಕ್ಗಳನ್ನು ರಿಲೀಸ್ ಮಾಡಿರ್ತಾರೆ. ನಿಮಗೆ ಯಾವುದು ಬೆಸ್ಟ್ ಆಗ್ತದೋ ಅದನ್ನು ತೆಗೆದುಕೊಂಡು ಓದೋದು ಕೂಡ ಉತ್ತಮ. ಬಿಜಾಪುರದಲ್ಲಿ ಈಗ ಆಲ್ರೆಡಿ ಒಂದು ಬಿಜಾಪುರದ ಒಂದು ಅಕಾಡೆಮಿಯವರು ಆಲ್ರೆಡಿ ಒಂದು ಬುಕ್ಕನ್ನು ರಿಲೀಸ್ ಮಾಡಿದ್ದಾರೆ. ಅದು ಯಾವ ರೀತಿ ಅಂತ ಇದುವರೆಗೂ ಕೂಡ ನಾವು ನೋಡಿಲ್ಲ. ಆದರೆ ನಿಮಗೆ ಬೆಸ್ಟ್ ಏನಾದರೂ ಅನಿಸಿದ್ರೆ ತೆಗೆದುಕೊಂಡು ಕೂಡ ಓದ್ಬೋದು. ಅದೇ ರೀತಿ ಸಾಕಷ್ಟು ಬುಕ್ಸ್ಗಳು ಕೂಡ ಇರ್ತಾವೆ. ಯಾಕಪ್ಪ ಅಂದ್ರೆ ನೀವು ಯಾವುದೇ ರೀತಿ ಒಂದು ಪುಸ್ತಕವನ್ನು ಅಥವಾ ಒಂದು ಬುಕ್ಕನ್ನು ಹೇಳೋದ್ರಿಂದ ಇನ್ನೊಬ್ಬ ವ್ಯಕ್ತಿಗಳಿಗೆ ಅದು ಸ್ವಲ್ಪ ಏನಾದರೂ ಎಫೆಕ್ಟ್ ಕೂಡ ಆಗುವ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಎಲ್ಲರೂ ಕೂಡ ಅದೇ ಸಿಲೆಬಸ್ಸನ್ನು ಕವರ್ ಮಾಡಿರ್ತಾರೆ. ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನು ಸಿಲೆಬಸ್ ಇರ್ತದೆ, ರೀಸನಿಂಗ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಏನಿದ್ರೆ ಪ್ರತಿಯೊಬ್ಬರು ಕೂಡ ಅದನ್ನೇ ಬರೆದಿರ್ತಾರೆ. ಈಗೆಲ್ಲ ಇದೊಂದು ಬುಕ್ ಚಲೋ ಐತಿ, ಇದೊಂದು ಬುಕ್ ಕಡಿಮೆ ಚಲೋ ಇಲ್ಲ ಅಂತ ಹೇಳಕ್ಕೆ ನಮಗೂ ಕೂಡ ಬರಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಸಿಲೆಬಸ್ಸನ್ನು ನೋಡಿಕೊಂಡೇ ಅವರು ಬುಕ್ಕನ್ನು ರೆಡಿ ಮಾಡಿರ್ತಾರೆ. ಎಲ್ಲರಿಗೂ ಕೂಡ ವಿದ್ಯಾರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣ ಇಟ್ಟುಕೊಂಡೇ ಎಲ್ಲರೂ ಕೂಡ ಬುಕ್ಕನ್ನು ರೆಡಿ ಅಥವಾ ರಚನೆಯನ್ನು ಮಾಡಿರ್ತಾರೆ. ಅದಕ್ಕಾಗಿ ನೀವು ಕೂಡ ಒಂದು ಸಾರಿ ಬಿಜಾಪುರ್ಗೆ ಹೋರಿ ಅಥವಾ ಇಲ್ಲಿ ನಮ್ಮ ಧಾರವಾಡಕ್ಕೆ ಹೋರಿ, ಬೆಂಗಳೂರಿಗೆ ಹೋರಿ, ಸ್ವಲ್ಪ ಚಲೋ ಚಲೋ ಬುಕ್ ಸ್ಟಾಲ್ಗೆ ಹೋಗ್ರಿ. ಈಗ ಬಾ ಸಾರಿ ಧಾರವಾಡಕ್ಕೆ ಹೋದ್ರೆ ಸಿದ್ದೇಶ್ವರ ಬುಕ್ ಸ್ಟಾಲ್ಗೆ ಹೋದ್ರಂದ್ರೆ ಅಲ್ಲಿ ಕೂಡ ನೋಡ್ಕೊಬೋದು ನೀವು ಯಾವ್ಯಾವೆಲ್ಲ ಬುಕ್ಸ್ ಇರ್ತಾವೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಬುಕ್ಸ್ ಸಿಗೋದಪ್ಪ ಯಾವುದಂದ್ರೆ ಸಿದ್ದೇಶ್ವರ. ಧಾರವಾಡದಲ್ಲಿ ಏನಾರ ಹೋದ್ರೆ ಸಿದ್ದೇಶ್ವರ ಬುಕ್ ಸ್ಟಾಲ್ದಾಗ ಹೋದ್ರೆ ಸಪ್ತಾಪುರ ಅಂತ ಈ ಕೆಳಗಡೆ ಹೋಗಿ ಜಯನಗರ ಕಡೆ ಹೋಗೋ ಕಡೆ ಒಂದು ಎರಡು ಸಪ್ತಾಪುರ ಇಳಿದು ಒಂದು ಎರಡು ನೂರು ಮೀಟ್ರನ್ನು ನೀವು ಕೆಳಗಡೆ ಜಯನಗರ ಕಡೆ ಹೋದ್ರಂದ್ರೆ ಅದು ಸಿದ್ಧ ಸಿದ್ದೇಶ್ವರ ಬುಕ್ ಸ್ಟಾಲ್ ಇರ್ತದೆ. ಅಲ್ಲಿ ಪ್ರತಿಯೊಂದು ಎಕ್ಸಾಮ್ಗೆ ಸಂಬಂಧಿಸಿದಂತೆ ನೀವು ಪಿ ಸಿಯಿಂದ ಯು ಪಿ ಎಸ್ ಸಿವರೆಗೂ ಕೂಡ ಪ್ರಾಕ್ಟೀಸನ್ನು ಮಾಡ್ತಿದ್ರೆ ಅಥವಾ ತಯಾರಿ ನಡೆಸ್ತಿದ್ರೆ ಎಲ್ಲ ಬುಕ್ಗಳು ಕೂಡ ಲಭ್ಯ ಇರ್ತಾವೆ. ಯಾರಿಗಾದರೂ ಬೇಕಪ್ಪ ಅಂದ್ರೆ ಹೋಗಿ ನೀವು ಧಾರವಾಡಕ್ಕೆ ಹೋಗಿ ನೋಡ್ಕೊಳ್ಬೋದು. ಯಾಕೆ ಈ ರೀತಿ ಹೇಳಕತ್ತೀವಪ್ಪ ಅಂದ್ರೆ ಸಿದ್ದೇಶ್ವರ ಬುಕ್ ಸ್ಟಾಲ್ ಏನಿದೆಲ್ಲ ಯಾವುದೇ ಒಂದು ಪುಸ್ತಕ ಇರಲಿ, ಪ್ರತಿಯೊಂದೊಂದು ಸಣ್ಣ ರಚನೆಕಾರರ ಲೇಖಕರಿದ್ದರು ಹಿಡಿದ್ರು ಕೂಡ ದೊಡ್ಡ ಲೇಖಕರವರೆಗೂ ಕೂಡ ಪ್ರತಿಯೊಂದು ಬುಕ್ ಸಿಗ್ತಾವೆ. ಪ್ರತಿಯೊಂದು ಎಕ್ಸಾಮ್ಗೆ ನೀವು ಆರ್ ಆರ್ ಬಿಗೆ ಸಿಗಿರಿ ಅಥವಾ ಎನ್ ಟಿ ಪಿ ಸಿರ ಓದ್ರಿ ಅಥವಾ ಬ್ಯಾಂಕಿಂಗರ ಓದ್ರಿ, ಪಿ ಸಿ ಓದ್ರಿ, ಪಿ ಎಸ್ ಐ ಓದ್ರಿ, ಕೆ ಎಸ್ ಓದ್ರಿ, ಯು ಪಿ ಎಸ್ ಸಿ ಆದರೂ ಓದ್ರಿ, ಕನ್ನಡ ಇಂಗ್ಲೀಷ್ ಬೇಕಾದ ಲ್ಯಾಂಗ್ವೇಜಲ್ಲಿ ಆದರೂ ಕೂಡ ಅಲ್ಲಿ ಬುಕ್ ಅವೈಲೇಬಲ್ ಇರ್ತಾವೆ. ಯಾರಿಗಾದರೂ ಬೇಕಾಗಿತ್ತಪ್ಪ ಅಂದ್ರೆ ನೀವೇ ಹೋಗಿ ಚಾಯ್ಸ್ ಮಾಡ್ಕೊಂಡು ಬನ್ನಿ. ಇನ್ನು ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಇನ್ನು ಸೆಲ್ಫ್ ಸ್ಟಡಿ ಮಾಡೋರಿಗೆ ಯಾವುದಾದ್ರೂ ಯೂಟ್ಯೂಬ್ ಚಾನಲ್ ಬೆಸ್ಟ್ ಯಾವಿದೆ ಅಂತೇಳಿ ಅದನ್ನು ಕೂಡ ತಿಳಿಸ್ಕೊಡ್ರಿ. ನಮ್ಗೆ ಕೋಚಿಂಗ್ ಸೆಂಟರ್ಗೆ ಹೋಗೋಕ್ಕಾಗಲ್ಲ, ಅದೇ ರೀತಿ ಬುಕ್ಕನ್ನು ಕೂಡ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಮನೆ ಬಿಟ್ಟು ಧಾರವಾಡಕ್ಕೆ ಹೋಗಿ ಬುಕ್ಕನ್ನು ತೆಗೆದುಕೊಂಡು ಬರೋದು ಆಗೋಲ್ಲ, ಬಿಜಾಪುರ್ಗೆ ಹೋಗಿ ಬುಕ್ ತರೋಕ್ಕಾಗಲ್ಲ, ಬೆಂಗ್ಳೂರಿಗೆ ಹೋಗಿ ಬುಕ್ ತರೋಕ್ಕಾಗಲ್ಲ. ಅದಕ್ಕಾಗಿ ಯಾವ್ದಾರ ಬೆಸ್ಟ್ ಯೂಟ್ಯೂಬ್ ಚಾನಲ್ ಇದ್ದರೆ ಅದನ್ನು ಕೂಡ ಹೇಳೋಣಾಗತ್ತೆ ರೀ. ಸ್ನೇಹಿತರೆ, ಇಲ್ಲಿ ಸೆಲ್ಫ್ ಸ್ಟಡಿ ಮಾಡೋರ್ಗಂತ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ಅದಾವೆ. ನಾವು ಒಂದಿಷ್ಟು ಚಾನಲ್ಗಳು ಹೇಳ್ತೀನಿ, ಇದನ್ನು ನೀವು ಕೂಡ ನೋಡ್ಕೋಬೋದು ಅಥವಾ ಬೇರೆ ಚಾನಲ್ಗಳನ್ನು ನೋಡ್ತೀರ ಬೆಟರ್. ನಿಮ್ದು ಯಾವುದೇ ಚಾನಲನ್ನು ನೋಡ್ತಿರ್ತಿರಲ್ಲ ನೀವು ಕೂಡ ಟ್ಯಾಲಿ ಮಾಡ್ಕೋಬೇಕು, ಇದೇ ಚಾನಲ್ನ ಕೇಳಬೇಕು. ಈಗ ಜಿ ಕೆಗೆ ಒಂದು ಕ್ಲಾಸ್ ನೋಡ್ತೀರಾ, ಓಕೆ. ಅದೇ ರೀತಿ ಮ್ಯಾಥ್ಸ್ಗೆ ಒಂದು ಕ್ಲಾಸು, ಅದೇ ರೀತಿ ರೀಸನಿಂಗ್ಗೆ ಒಂದು ಕ್ಲಾಸು, ಸೈನ್ಸ್ಗೆ ಒಂದು ಕ್ಲಾಸು, ಹಿಂಗೆ ಮಾಡಿಕೊಂಡು ಕೂಡ ನೀವು ಕ್ಲಾಸನ್ನು ಕೇಳ್ಬೋದಾಗಿರ್ತದೆ. ಯಾಕಂದ್ರೆ ಈಗ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳದಾವ, ಇದು ಒಂದು ಅಂತಲ್ಲ, ಇದು ನಮ್ಮ ಚಾನಲಿಂದ ಹಿಡ್ಕೊಂಡು ಇಂಥವು ಲಕ್ಷಗಟ್ಟಲೆ ಯೂಟ್ಯೂಬ್ ಚಾನಲ್ ಅದ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ನಾ ಹೇಳ್ತಾ ಇರೋದು. ಅದರಲ್ಲಿ ನಿಮಗೆ ಯಾವ್ದು ಬೆಸ್ಟ್ ಅನಿಸ್ತಲ್ಲ ಅದನ್ನು ತೆಗೆದುಕೊಂಡು ನೀವು ಅದರ ಕ್ಲಾಸಲ್ಲಿ ಅಮೌಂಟ್ ಪೇ ಮಾಡಿ ಕೂಡ ನೀವು ವಿಡಿಯೋನ ನೋಡ್ಬೋದು, ಅಥವಾ ಫ್ರೀ ಕ್ಲಾಸ್ ಇರ್ತದೆ ಅದನ್ನು ಕೂಡ ನೀವು ಅಟೆಂಡ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ನಮಗೆ ಅನಿಸಿದ ಹಾಗೆ ಒಂದಿಷ್ಟು ಬೆಸ್ಟ್ ಚಾನಲ್ಗಳು ಹೇಳ್ತೀವಿ, ಅದನ್ನು ಕೂಡ ನೀವು ನೋಡಿ ಪ್ರಿಪೇರನ್ನ ಆಗ್ಬೋದು. ಸ್ನೇಹಿತರ, ಮೊದಲಿಗೆ ಹೇಳೋದಾಪ್ಪ ಅಂದರೆ ಈಶ್ವರ್ಗಿರಿ ಸರ್ದು ಬೆಸ್ಟ್ ಪಾ ಇದೆ, ಈಶ್ವರ್ಗಿರಿ ಪಾಠಶಾಲೆ ಅಂತಿದೆ. ಅದನ್ನು ಹೋಗಿ ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡಿದ್ರಂದ್ರೆ ಸಿಗ್ತದೆ. ಸ್ನೇಹಿತರೆ, ಯೂಟ್ಯೂಬಲ್ಲಿ ಈಶ್ವರ್ಗಿರಿ ಪಾಠಶಾಲೆ ಅಂತ ಹೊಡೆದು ಸರ್ಚ್ ಮಾಡಿದರೆ ಇದು ಕ್ಲಾಸ್ ಕೂಡ ಬರ್ತದೆ, ಯೂಟ್ಯೂಬ್ ಚಾನಲ್ ಕೂಡ ಬರ್ತದೆ. ಅದೇ ರೀತಿ ಈಗ ಮ್ಯಾಥ್ಸ್ಗೆ ರೀಸನಿಂಗ್ಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಇವರು ಸರ್ ಕ್ಲಾಸನ್ನು ಹೇಳ್ತಾರೆ. ಅದೇ ರೀತಿ ಸಾಕಷ್ಟು ಪ್ರಾಧ್ಯಾಪಕರು ಕೂಡ ಇಲ್ಲಿ ಬಂದು ಕ್ಲಾಸನ್ನು ಹೇಳ್ತಾರೆ, ಅಲ್ಲಿ ಕೂಡ ನೀವು ಕ್ಲಾಸನ್ನು ಕೇಳ್ಬೋದು. ಅದೇ ರೀತಿ ಈಗ ಅದೇ ರೀತಿ ಇನ್ನೊಂದು ಚಾನಲ್ ಆದ ಮ್ಯಾಥ್ಸ್ ವಿತ್ ಸುಮಿತ್ ಸರ್ ಅಂತ ಇದೆ. ಇವರು ಕೂಡ ಮ್ಯಾಥ್ಸನ್ನು ಮ್ಯಾಥ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ ಕ್ಲಾಸನ್ನು ಹೇಳ್ತಾರೆ. ಅದೇ ರೀತಿ ಇವರು ಟ್ರಿಕ್ ತುಂಬ ಚೆನ್ನಾಗಿ ಹೇಳ್ತಾರೆ. ಟ್ರಿಕ್ ಶಾರ್ಟ್ಕಟ್ ಟ್ರಿಕ್ ಏನಿರುತ್ತಲ್ಲ ಆ ರೀತಿ ಅವ್ರ ಟ್ರಿಕ್ಸನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಇವರು ಕೂಡ ಉಚಿತವಾಗಿ ಕ್ಲಾಸನ್ನು ಕೂಡ ಮಾಡ್ತಾರೆ. ಅದೇ ರೀತಿ ಪೇಡ್ ಪ್ರೋ ಪೇಡ್ ಇದ್ದಿದ್ದು ಕೂಡ ಕ್ಲಾಸ್ ಇರ್ತಾವೆ. ಯಾರಿಗಾದ್ರೂ ಬೇಕಾದರೆ ಸಂಪರ್ಕಿಸಿ ಇವ್ರದ್ದು ಕೂಡ ನೀವು ಕ್ಲಾಸನ್ನು ಅಟೆಂಡ್ ಆಗ್ಬೋದು. ಅದೇ ರೀತಿ ಕ್ಲಾಸಿಕ್ ಎಜುಕೇಷನ್ ಅಂತ ಕ್ಲಾಸಿಕ್ ಏನು ಧಾರವಾಡದಲ್ಲಿ ಕೋಚಿಂಗ್ ಸೆಂಟರ್, ಆ ಕೋಚಿಂಗ್ ಸೆಂಟರ್ ಅಂತ ಕೂಡ ಕ್ಲಾಸನ್ನು ಹೇಳ್ತಾರೆ. ಇವ್ರದ್ದು ಕೂಡ ನೀವು ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಅದೇ ರೀತಿ ಸಾಧನಾ ಅಕಾಡೆಮಿ ಇದು ಕ್ಲಾಸ್ ಇರ್ತಾವೆ. ಅದೇ ರೀತಿ ಗುರುದೇವದಿರ್ತಾವೆ. ಅದೇ ರೀತಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳದಾವೆ. ಅದೇ ರೀತಿ ಪ್ರತಿಯೊಂದು ಕೋಚಿಂಗ್ ಸೆಂಟ್ರ್ ಯಾವುದಲ್ಲ, ಪ್ರತಿಯೊಂದು ಕೋಚಿಂಗ್ ಸೆಂಟ್ರದು ಕೂಡ ಕ್ಲಾಸ್ ಇರ್ತಾವೆ. ನಾ ಏನೇನು ಆಲ್ರೆಡಿ ಹೇಳಿದೆ, ವಿಶಾರ್ಗಿರಿ ಸರ್ದಾಗಿರ್ಬೋದು, ಅದೇ ರೀತಿ ಸುಮಿತ್ ಸರ್ ಆಗಿರ್ಬೋದು, ಇನ್ನು ಸಾಕಷ್ಟು ದೊಡ್ಡ ದೊಡ್ಡ ಅಕಾಡೆಮಿ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ ಇಲ್ಲಿ ಪ್ರತಿದಿನ ಅವರು ಟೈಮನ್ನು ಫಿಕ್ಸ್ ಮಾಡಿ ಕ್ಲಾಸನ್ನು ತೊಗೋತಾರೆ. ಇದು ಉಚಿತ ಕ್ಲಾಸ್ ಕೂಡ ಇರ್ತಾವೆ. ರೀಸನಿಂಗ್ಗೆ ಸಂಬಂಧಿಸಿದ ಒಂದು ಕ್ಲಾಸ್ ತೊಗೋತಿರ್ತಾರೆ, ಜಿ ಕೆಗೆ ಸಂಬಂಧಿಸಿದಂತೆ, ಮ್ಯಾಥ್ಸ್ ಸಂಬಂಧಿಸಿದಂತೆ ಪ್ರತಿದಿನ ಅವರು ಟೈಮನ್ನು ನಿಗದಿ ಮಾಡಿ ಲೈವ್ ಬಂದು ಉಚಿತ ಕ್ಲಾಸನ್ನು ಕೂಡ ತೆಗೆದುಕೊಳ್ತಿರ್ತಾರೆ. ಅದಕ್ಕಾಗಿ ಅವರು ಸರಿಯಾದ ಕ್ಲಾಸನ್ನು ಅಟೆಂಡ್ ಮಾಡಿದ್ರು ಕೂಡ ನೀವು ಅಲ್ಲಿ ಅದರಿಂದ ಕ್ಲಾಸನ್ನು ಪ್ರತಿದಿನ ಕೇಳೋದ್ರಂತ ಅಲ್ಲಿ ಕೂಡ ನೀವು ಈ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಪ್ರಿಪ್ರೇಷನ್ ಮಾಡಿ ಹೆಚ್ಚಿನ ಸ್ಕೋರ್ ಕೂಡ ನೀವು ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಎಲ್ಲ ಕ್ಲಾಸ್ಗಳು ಕೂಡ ಉಚಿತವಾಗಿರಲ್ಲ, ಒಂದಿಷ್ಟು ಪೇಡ್ ಮಾಡಿ ಕೂಡ ಕ್ಲಾಸನ್ನು ಕೇಳಿದಿರ್ತಾವೆ. ಯಾರೆಲ್ಲ ಸ್ಟಡಿ ಮಾಡಕತ್ತಿದ್ರಿ, ಕರೆಕ್ಟ್ ಸ್ಟಡಿ ಮಾಡ್ತೀನಿ ಅನ್ನೋರು ಒಂದಿಷ್ಟು ಕ್ಲಾಸನ್ನು ಅಮೌಂಟ್ ಕಟ್ಟಿ ಕೂಡ ತೆಗೆದುಕೊಳ್ಬೇಕು. ಎಲ್ಲವೂ ಕೂಡ ಉಚಿತವಾಗಿ ಸಿಗುವುದಿಲ್ಲ. ಯಾಕಂದರೆ ನೀವು ಯಾವುದೇ ಬುಕ್ಸನ್ನು ತೆಗೆದುಕೊಳ್ಳಿ, ನೋಟ್ಸನ್ನು ತೆಗೆಸಿಕೊಳ್ಳಿ, ಅಥವಾ ಯಾವುದೇ ರೀತಿ ಒಂದು ಕ್ಲಾಸನ್ನು ತೆಗೆದುಕೊಂಡ್ರೂ ಕೂಡ ಎಲ್ಲ ಉಚಿತವಾಗಿ ಸಿಗೋದ್ರಿಂದ ಅಲ್ಲಿ ಕಂಪ್ಲೀಟನ್ನು ಮಾಡಿಕೊಡಲ್ಲ. ಒಂದಿಷ್ಟು ಮೇನ್ ಮೇನ್ ಟಾಪಿಕನ್ನು ಹೇಳಿ ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ನೀವು ಅವ್ರಿಗೆ ಆಲ್ರೆಡಿ ಯಾವುದೇ ಕೋಚಿಂಗ್ ಸೆಂಟ್ರಲ್ಲಿ ಯಾವುದೇ ಅಲ್ಲಿಗೆ ಎಲ್ಲರೂ ಕೂಡ ನಿಂತಿರೋದು ದುಡ್ಡಿಗಾಗಿ ಏನಂತಲೇ ಹೇಳ್ಬೋದು. ಈಗ ದುಡ್ಡು ಇಲ್ಲದೆ ಏನಿಲ್ಲ. ಈಗ ನೀವು ಮಾತ್ರ ಕೂಡ ಅದೇ ರೀತಿ ನೀವೀಗ ಒಂದಿಷ್ಟು ಹೆಸರನ್ನು ಮಾಡೋಕ್ಕಾಗಲಿ ಅಥವಾ ದುಡ್ಡನ್ನು ಮಾಡೋಕ್ಕಾಗಲಿ ಅಥವಾ ಒಂದು ನಮಗೆ ಜಾಬ್ ಬೇಕಂತ ಹೇಳೋದು ಜಾಬ್ ಪರ್ಪಸ್ ನಿಮಗೆ ವೇತನ ನೀಡ್ತಾರೆ ಅಂತ ಹೇಳಿ ನೀವು ಅಲ್ಲಿಗೆ ಜಾಬಿಗೆ ಅಟೆಂಡ್ ಆಗ್ತಿರ್ತಾರೆ. ಅದಕ್ಕಾಗಿ ಇಲ್ಲಿ ಎಲ್ಲವೂ ಇರುವುದು ಕೂಡ ಈಗ ದುಡ್ಡಿಗಾಗಿಯೇ ಇರ್ತದೆ. ಒಂದಿಷ್ಟು ಅಮೌಂಟನ್ನು ಖರ್ಚು ಮಾಡಿ ಈಗ ಈ ಹುದ್ದೆಗಳನ್ನ ಪಡೆದುಕೊಳ್ಳಬೇಕಪ್ಪ ಅನ್ನೋರು, ಆದಷ್ಟು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡ್ತೀನಿ ಅನ್ನೋರು ಆದಷ್ಟು ಕೋಚಿಂಗ್ ಸೆಂಟರ್ಗೆ ಆಗಲಿ ಅಥವಾ ಕ್ಲಾಸನ್ನು ಕೇಳೋಕ್ಕಾಗಲಿ ಅಥವಾ ನೋಟ್ಸನ್ನು ತೆಗೆದುಕೊಳ್ಳೋಕ್ಕಾಗಲಿ ಅಥವಾ ಬುಕ್ಸನ್ನು ತೆಗೆದುಕೊಳ್ಳೋಕ್ಕಾಗಲಿ ಸ್ವಲ್ಪ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟನ್ನು ಮಾಡಿ ಮುಂದೆ ಅದರದ ನೂರು ಪಟ್ಟು ಕೂಡ ನೀವು ಇಲ್ಲಿ ಅಲ್ಲಿ ಅದರಿಂದ ನೀವು ಲಾಭನ ಕೂಡ ಪಡೆದುಕೊಳ್ಳಬೋದು. ಅದಕ್ಕಾಗಿ ಯಾರ್ಯಾರೆಲ್ಲ ಸ್ಟಡಿಯನ್ನು ಮಾಡ್ತಾರೋ ಆದಷ್ಟು ಸರಿಯಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ, ಇದನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ಕೂಡ ಇರ್ತಾವೆ, ಅಲ್ಲಿ ಕೂಡ ನೀವು ಕ್ಲಾಸನ್ನು ಕೇಳ್ಬೋದು. ಯಾಕಪ್ಪ ಇವ್ರು ಅಷ್ಟೇ ಕ್ಲಾಸ್ ಹೇಳಿ ನಾವು ಇವರು ಯಾಕೆ ಕೇಳ್ಬೇಕು, ನಮ್ಮ ಲೋಕಲ್ ಆಗಿರುವ ಕೋಚಿಂಗ್ ಸೆಂಟರ್ ಇರ್ತಾವೆ, ನಾವು ಅಲ್ಲಿ ಕೂಡ ಕೇಳ್ತೀವಿ. ಇಲ್ಲಿ ಬನಹಟ್ಟಿದಾಗ ಒಂದು ಏನು ಹೇಳಿದೆ, ಅದು ಬನಹಟ್ಟಿ ಅವ್ರು ಅವ್ರದ್ದು ಕೂಡ ಲೈವ್ ಕ್ಲಾಸ್ ಇರ್ತಾವೆ. ಅದೇ ರೀತಿ ಇಲ್ಲಿ ಬಿಜಾಪುರದಾಗ ಒಂದು ಎರಡು ಮೂರು ಕ್ಲಾ ಕೋಚಿಂಗ್ ಸೆಂಟರ್ದ ಅವ್ರದ್ದು ಕೂಡ ಫ್ರೀ ಕ್ಲಾಸ್ ಇರ್ತಾವೆ. ಧಾರವಾಡದಲ್ಲಿ ಇನ್ನೂ ಸಾಕಷ್ಟು ಕೋಚಿಂಗ್ ಸೆಂಟರ್ಗಳು, ಯುವರತ್ನ ಆಗಿರ್ಬೋದು, ಸ್ಪರ್ಧಾ ಜೀನಿಯಸ್ ಆಗಿರ್ಬೋದು, ಗುರುದೇವ ಆಗಿರ್ಬೋದು, ಎಮ್ ಜಿ ಅಕಾಡೆಮಿ ಆಗಿರ್ಬೋದು, ಅದೇ ರೀತಿ ಗುರುಕುಲ್ ಆಗಿರ್ಬೋದು, ಸಾಕಷ್ಟು ಕ್ಲಾಸ್ಗಳು ಇರ್ತಾವೆ. ಯಾರಿಗಾದರೂ ಬೇಕಪ್ಪ ಅಂದ್ರೆ ನೀವು ಪೇಡ್ ಮಾಡಿ ಕೂಡ ಕ್ಲಾಸನ್ನು ತಗೊಳ್ರಿ, ಅಥವಾ ನೀವು ಕೋಚಿಂಗ್ ಸೆಂಟರ್ ಹೋಗಿ ಕೂಡ ತೊಗೊಂಡು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಎಕ್ಸಾಮ್ ಯಾವ ನಡೀತಾ, ಸ್ಟಡಿ ಯಾವ ರೀತಿ ಮಾಡಬೇಕು, ಅದೇ ರೀತಿ ನಿಮ್ದು ಕೋಚಿಂಗ್ ಹೋಗ್ಬೇಕಾ ಹೋಗಬಾರ್ದು, ಅದೇ ರೀತಿ ಯಾವೆಲ್ಲ ಬುಕ್ಸ್ ಇರ್ತಾವೆ, ಅದೇ ರೀತಿ ಯಾವ ಯೂಟ್ಯೂಬ್ ಚಾನಲ್ ನೋಡ್ಬೇಕಂತ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಕವರನ್ನು ಮಾಡಿದ್ದೀವಿ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ನಿಮಗೆ ಯಾವ್ದಾದ್ರು ಬೆಸ್ಟ್ ಯೂಟ್ಯೂಬ್ ಚಾನಲ್ ಅನಿಸಿದ್ದನ್ನು ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗ್ತದೆ. ಅದೇ ರೀತಿ ಅವರು ಕೂಡ ಉಚಿತವಾದ ಕ್ಲಾಸ್ ಆದರೂ ಕೂಡ ನೋಡಿಕೊಂಡು ಎಕ್ಸಾಮನ್ನು ಪಾಸ್ ಮಾಡ್ತಾರೆ.
ಅದೇ ರೀತಿ ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಪಿ ಡಿ ಎಫ್ ನೋಟ್ಸ್ ಕನ್ನಡದಲ್ಲಿ ಬೇಕಾಗಿತ್ತು, ಅದೇ ರೀತಿ R R B old question paper ಕೂಡ ಕನ್ನಡದಲ್ಲಿ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ಪಡಿಬೋದು. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಈಗ ಜಿ ಕೆಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರುವ ನೋಟ್ಸ್ ಕೂಡ ಇರ್ತಾವೆ. ಅದೇ ರೀತಿ ಸೈನ್ಸ್ ಮತ್ತು ಜಿ ಕೆ ನೈಂಟಿ ಪರ್ಸೆಂಟ್ಲಿಕ್ಕೆ ಔಟ್ ಆಫ್ ಔಟ್ ಕೂಡ ಕವರ್ ಆಗಿ hundred percent out of out cover ಆಗಿರೋ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಮ್ಯಾಥ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಅಥವಾ ರೀಸನಿಂಗ್ಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಪರ್ಸೆಂಟ್ ಕವರ್ ಆಗಿರುವ ನೋಟ್ಸ್ ಕೂಡ ಇವ್ರ ಹತ್ರ ಇರ್ತದೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಪಡೆದುಕೊಳ್ಳಬಹುದಾಗಿರ್ತದೆ. ಅದೇ ರೀತಿ ಇವರು ಪ್ರಚಲಿತ ಘಟನೆಯದ್ದು ಸಂಬಂಧಿಸಿದಂತೆ ನೋಟ್ಸ್ ಕೂಡ ಕೊಡ್ತಾರೆ, ಅದು ಕೂಡ ಇವ್ರ ಹತ್ರ ಇರ್ತದೆ. ಎಲ್ಲ ನೋಟ್ಸ್ ಕೂಡ ಕೂಡಿ ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾರೆ. ಮೊದಲಿಗೆ ಇದನ್ನು ಮೂರುನೂರು ರೂಪಾಯಿಗಾಗಿ ಕೊಡಾಕತ್ತಿದ್ರು. ಅದಾದ ನಂತರ ಈಗ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಕೇವಲ ಎರಡುನೂರು ರೂಪಾಯಿಗಾಗಿ ಕೊಡ್ತಾರೆ. ಅದು ಬಂದು ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟನ್ನು ಕಳಿಸಿಕೊಟ್ರೆ ಕೇವಲ ಎರಡುನೂರು ರೂಪಾಯಿ ಈ ನೋಟ್ಸನ್ನು ಕೊಡ್ತಾರೆ ನಿಮ್ಗೆ. ಇಲ್ಲಪ್ಪ ಅಂದ್ರೆ ಮೂರುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿರೋ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.